ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಈ ಸರನ. ಇನ್ನೇನು ಬೇಸಿಗೆ ಶುರು, ಫಂಕ್ಷನ್ಗಳು ಶುರು ಆಗುತ್ತೆ. ಹಾಗಾಗಿ ಸಿಂಪಲ್ ಆಗಿ ಇದೊಂದು ಸರ ಹಾಕ್ಕೊಂಡ್ರೆ ಸ್ಯಾರಿ ಮೇಲೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇದು ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ. ಹಿಂದೆ ಚೈನ್ ಕೂಡ ತುಂಬ. ಸೈಜ್ ಎಷ್ಟಂದ್ರೆ ಅಷ್ಟು ಮಾಡ್ಕೋಬಹುದು ನೀವು. ದೊಡ್ಡದಂದರೆ ದೊಡ್ಡದು ಇಕ್ಕೋಬಹುದು, ನೆಕ್ಕಿಗಂದರೆ ಪೂರ ನೆಕ್ಕಿಗೆ ಮಾಡ್ಕೋಬಹುದು. ಸ್ಟೋನ್ ಹೋಗೋದಿಲ್ಲ, ಕಲರ್ ಕೂಡ ಹೋಗೋದಿಲ್ಲ. ತುಂಬ ಚೆನ್ನಾಗಿದೆ ಡಿಸೈನು, ನೀವು ನೋಡ್ಬೋದು. ನಿಮಗೂ ಯೂಸ್ ಆಗ್ತದಂತ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ತಗೊಳ್ಳಿ, ಫಂಕ್ಷನ್ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಬಾಯ್.